ನಾನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಹೋಗಿ ಯಾವ ರೀತಿ ರೀಚ್ ಆದಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವು ಡೆಲ್ಲಿಗೆ ರೀಚ್ ಆಗ್ಬೋದು ಒಂದು ಟ್ರೈನ್ ಮುಖಾಂತರ, ಬಸ್ ಮುಖಾಂತರ, ಓನ್ ವೆಹಿಕಲ್ ಮುಖಾಂತರ, ಬೈಕ್ ಮುಖಾಂತರ.
ನಮಸ್ಕಾರ ಕರ್ನಾಟಕ, ನಾನ್ ನಿಮ್ಮ ಆಕಾಶ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತ ನಾ ನಿಮ್ಗ ಎಲ್ಲಿ ಕರ್ಕೊಂಡ್ ಹೋಗ್ತೀನಿ ಅಂತಂದ್ರ ನಮ್ಮ ಕರ್ನಾಟಕದಿಂದ ಜಮ್ಮು ಅಂಡ್ ಕಾಶ್ಮೀರ ಕರ್ಕೊಂಡ್ ಹೋಗ್ತೀನಿ. ಕಾಶ್ಮೀರ ಒಳಗೆ ನೀ ಯಾವ್ಯಾವ ಪ್ಲೇಸ್ ನೋಡ್ಬಹುದು, ಜಮ್ಮು ಒಳಗೆ ಯಾವ್ಯಾವ ಪ್ಲೇಸ್ ನೋಡ್ಬಹುದು, ಮತ್ತ ಬಜೆಟ್ ಎಷ್ಟು ಬರ್ತದ, ಎಷ್ಟು ಕಿಲೋಮೀಟರ್ ಅದ, ನಾವು ಹೆಂಗ್ ಹೋದ್ರೆ ಬೆಸ್ಟ್ ಅನ್ನೋದು ಪೂರ್ತಿ ಡೀಟೇಲ್ ಅನ್ನು ನಾ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರಾದ್ರೂ ಹೊಸದಾಗಿ ಬಂದಿರಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ ನಿಮ್ಗೆ ಯಾವ ಒಂದು ಪ್ಲೇಸಿನ ಇನ್ಫಾರ್ಮೇಶನ್ ಬೇಕಲ್ಲ ಕಮೆಂಟ್ ಬಾಕ್ಸ್ ತಿಳಿಸ್ರಿ, ನಾ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇವಾಗ ಟ್ರೆಂಡಿಂಗ್ದಾಗ ಇರೋದು ಕೇದಾರ್ನಾಥ. ಕೇದಾರ್ನಾಥ್ಗೆ ಯಾರ್ಯಾರು ಹೋಗ್ಬೇಕತ್ತಿರಲ್ಲ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಅದ್ರ ಬಗ್ಗೆ ಸ್ಪೆಷಲ್ ಆಗಿರುವಂತ ವಿಡಿಯೋ ಮಾಡ್ತೀನಿ. ಅದು ಲೋ ಬಜೆಟ್ ಒಳಗೆ ನೀವು ಯಾವ ರೀತಿ ರೀಚ್ ಆಗ್ಬೋದು ಅಂತಂದ್ರೆ ನನ್ನ ಒಂದು ವಿಡಿಯೋ ಮಿಡಲ್ ಕ್ಲಾಸ್ ಹುಡುಗರಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತಾವ. ನಾ ಎಕ್ಸ್ಪೀರಿಯನ್ಸ್ ಮಾಡಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಅದೇ ರೀತಿ ಸ್ನೇಹಿತರೆ, ನಾನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಹೋಗಿ ಯಾವ ರೀತಿ ರೀಚ್ ಆದಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನನ್ನ ಫಸ್ಟ್ ವಿಡಿಯೋ. ಎದರ ಫಸ್ಟ್ ವಿಡಿಯೋ ಅಂದ್ರ Travel 360. ನಾನು ಒಂದು ಹೆಸರಿಟ್ಟಿದ್ದೀನಿ ಈ ಒಂದು ಸಿರೀಸ್ಗೆ. Travel ರಿಲೇಟೆಡ್ ಎಷ್ಟೊಂದು ವಿಡಿಯೋ ಮಾಡ್ತೀನಲ್ಲ, ಈ ಒಂದು ಸಿರೀಸ್ ಒಳಗೆ ಬರ್ತಾವೆ ಸ್ನೇಹಿತರೆ. Travel 360 ಹೆಸರಿಟ್ಟಿದ್ದೀನಿ. 360 ಅಂತಂದ್ರೆ ನಿಮ್ಗೆಲ್ಲ ಗೊತ್ತಾಗಿರ್ತದ. 360 ಡಿಗ್ರಿ ಒಳಗೆ ಎಲ್ಲ ರೀತಿಯಿಂದನೂ ಕವರ್ ಮಾಡ್ತೀನಿ ಅನ್ನೋ ಒಂದು ಭರವಸೆ ಐತಿ ಸ್ನೇಹಿತರೆ. ರೂಟ್ ಬಂತು, ಬಜೆಟ್ ಬಂತು, ಮತ್ತು ವೆಹಿಕಲ್ ಬಂತು, ಪ್ಲೇಸಸ್ ಬಂತು, ಎಲ್ಲ ರೀತಿಯಿಂದ ನಾನು ಕವರ್ ಮಾಡೋ ಒಂದು ಉದ್ದೇಶಕ್ಕಾಗಿ 360 ಅಂತ ಇಟ್ಟಿದ್ದೀನಿ. ನಿಮ್ಗೆಲ್ಲರಿಗೆ ತಿಳಿದ ಅಂತ ಅನ್ಕೋತೀನಿ. ಈಗ ಮೇನ್ ಪಾಯಿಂಟಿಗೆ ಬರ್ತೀನಿ ಬರ್ರಿ, ಟೈಮ್ ವೇಸ್ಟ್ ಮಾಡಲ್ಲ. ಈ ಒಂದು Travel 360 ಒಳಗೆ ನಂದು ಎಪಿಸೋಡ ಫಸ್ಟ್ ಸ್ನೇಹಿತರೆ. ಇದು Travel 60 ಒಳಗೆ ಎಪಿಸೋಡ ನಂದು ಫಸ್ಟ್. ಇವಾಗ ನಾನು ಪ್ರೆಸೆಂಟ ಕರ್ನಾಟಕದ ವಿಜಯಪುರದಿಂದ ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಹೋಗಿದ್ದೀನಿ. ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ವಿಜಯಪುರದಿಂದ ಹೋಗ್ಬೇಕಂತ ಮಾಡಿದ್ರಂದ್ರ ಅದು ಬೈ ಟ್ರೈನ್ ಒಳಗೆ ನಾವು ಡೆಲ್ಲಿಗೆ ರೀಚ್ ಆಗ್ಬೋದು ಒಂದು ಟ್ರೈನ್ ಮುಖಾಂತರ, ಬಸ್ ಮುಖಾಂತರ, ಓನ್ ವೆಹಿಕಲ್ ಮುಖಾಂತರ, ಬೈಕ್ ಮುಖಾಂತರ. ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಇವತ್ತ ಟ್ರೈನ್ ಮುಖಾಂತರ. ನೀವು ಏನಾದ್ರೂ ಬಸ್ ವಿಡಿಯೋನ ಬೇಕಂದ್ರೆ ಹೇಳ್ರಿ, ಕಮೆಂಟ್ ಬಾಕ್ಸ್ ತಿಳಿಸ್ರಿ, ಅದನ್ನು ವಿಡಿಯೋ ಮಾಡ್ತೀನಿ. ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇರೋದು ಟ್ರೈನ್. ನಾವು ವಿಜಯಪುರದಿಂದ ಟ್ರೈನ್ ಮುಖಾಂತರ ಡೆಲ್ಲಿಗೆ ಡೈರೆಕ್ಟ್ ಹೋಗ್ಬೇಕಂತಂದ್ರ ನಿಮಗೆ ಟ್ರೈನ್ ಇಲ್ಲ, ಒಂದೇ ಟ್ರೈನ್ ಅದ, ಅದು ಶಾರ್ಟಾಡಿ ಸ್ನೇಹಿತರೆ. ಅದು ಶನಿವಾರ ಒಂದೇ ಟ್ರೈನ್ ಅದ. ಅದು ಬಿಟ್ರೆ ನಾವು ಹೆಂಗೆ ಹೋಗೋದಪ್ಪ ಡೆಲ್ಲಿಗೆ ಅಂತ ನೀವು ಯೋಚನೆ ಮಾಡಿದ್ರ, ವಿಜಯಪುರದಿಂದ ನಾವು ಎಲ್ಲಿ ಹೋಗ್ಬೇಕಂತಂದ್ರ ಸೊಲಾಪುರಕ್ಕೆ ಹೋಗ್ಬೇಕು. ವಿಜಯಪುರದಿಂದ ನಾವು ಸೊಲಾಪುರಕ್ಕೆ ಹೋಗ್ಬೇಕು. ಸೊಲಾಪುರಕ್ಕೆ ಹೋದ್ವಿ ಅಂದ್ರ ಅಲ್ಲಿಂದ ನಮಗೆ ಡೆಲ್ಲಿಗೆ ಸಿಗ್ತಾವ, ಡೈರೆಕ್ಟ್ ಸಿಗ್ತಾವ ಡೆಲ್ಲಿಗೆ. ಸೊಲಾಪುರದಿಂದ ಡೆಲ್ಲಿಗೆ ಎಷ್ಟು ಕಿಲೋಮೀಟರ್ ಅದ ಅಂದ್ರ 2394 ಕಿಲೋಮೀಟರ್ ಐತಿ ಸ್ನೇಹಿತರೆ.
2394 ಕಿಲೋಮೀಟರ್ ಅದ ಸೊಲಾಪುರದಿಂದ ಡೆಲ್ಲಿ ಹೋಗ್ಬೇಕಂತಂದ್ರೆ. ಎಷ್ಟಂದ್ರೆ 24 ಅವರ್ಸ್. ಅಂದ್ರ ಒಂದು ರಾತ್ರಿ ಒಂದು ಹಗಲ ಹೋಗ್ತದ. ಮಿನಿಮಮ್ 27-28 ಅವರ್ಸ್ ಜರ್ನಿ ಸ್ನೇಹಿತರೆ, ನೀವು ಡೆಲ್ಲಿ ಹೋಗಿ ರೀಚ್ ಆಗ್ಬೇಕಂತಂದ್ರ. ಮತ್ತು ಟಿಕೆಟ್ ಬಂದ್ಬಿಟ್ಟು ನೀವೇನಾದ್ರೂ ಜನರಲ್ ಒಳಗೆ ಹೋಗ್ತೀರಂದ್ರ 420. ಸೊಲಾಪುರದಿಂದ ಹೋಗ್ತೀರಂದ್ರೆ ಎಷ್ಟದಂದ್ರ 420 ಪ್ರೈಸ್. ಎಷ್ಟದ ಪ್ರೈಸ್? 420. ನೀವು ಜನರಲ್ ಒಳಗೆ ಹೋಗ್ತೀರಂದ್ರೆ ಸೊಲಾಪುರ ಟು ದಿಲ್ಲಿ. ಮತ್ತು ನೀವು ದಿಲ್ಲಿಗೆ ಹೋಗಿ ರೀಚ್ ಆದ ಬಳಿಕ ಮತ್ತು ನೆಕ್ಸ್ಟ್ ಏನಪ್ಪ, ಟ್ರೈನ್ ಅಂತ ಗೊತ್ತೇ ಇರ್ತಾವ. ವೇರ್ is my ಆ್ಯಪ್ದಾಗ ಹೋಗ್ರಿ, ಆ ಒಂದು ಡೇ ಒಳಗೆ ಯಾವ್ಯಾವ ಟ್ರೈನ್ ಅದಾವ ಅಂತ ಚೆಕ್ ಮಾಡ್ರಿ. ಮತ್ತು ನಿಮ್ಗೆ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ, ನೆಕ್ಸ್ಟ್ ವಿಡಿಯೋದಾಗ ಮಾಡಿರ್ತೀನಿ. ಯಾಕೆ ಟೈಮ್ ಭಾಳ ವೇಸ್ಟ್ ಮಾಡಲ್ಲ. ಇದು ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ಅದು ಅನ್ಕೋತೀನಿ ನೆಕ್ಸ್ಟ್ ಇಂದು. ಇವಾಗ ನಾವು ಎಲ್ಲಿದ್ದೀವಿ ಅಂದ್ರೆ ಇವಾಗ ದಿಲ್ಲಿ ಒಳಗಿದ್ದೀವಿ. ಈಗ ದಿಲ್ಲಿ ಒಳಗಿದ್ದೀವಿ. ದಿಲ್ಲಿಯಿಂದ ನಾವು ಜಮ್ಮು ಅಂಡ್ ಕಾಶ್ಮೀರಕ್ಕೆ ಹೋಗ್ಬೇಕು. ಜಮ್ಮು ಅಂಡ್ ಕಾಶ್ಮೀರ. ಇನ್ನೊಂದು ಭಾಳಷ್ಟು ಜನರು ಏನಂತಾರ, ಜಮ್ಮು ಮತ್ತು ಕಾಶ್ಮೀರ ಒಂದೇ ಅಂತಂತಾರ. ಇಲ್ಲ, ಜಮ್ಮು ಮತ್ತು ಕಾಶ್ಮೀರ ಬೇರೆ ಬೇರೆ ಸ್ನೇಹಿತರೆ. ಅದಕ್ಕೆ ಇದಕ್ಕೆ ಮಿನಿಮಮ್ 300-400 ಕಿಲೋಮೀಟರ್ ಡಿಫ್ರೆನ್ಸ್ ಅದ. ಆದ್ರೆ ರಿವರ್ಸ್ ಇರ್ತದ. ಇಲ್ಲಿ ವಿಂಟರ್ ಇದ್ದಾಗ ಇಲ್ಲಿ ಸಮ್ಮರ್ ಇರ್ತದ, ಸಮ್ಮರ್ ಇದ್ದಲ್ಲಿ ವಿಂಟರ್ ಇರ್ತದ ಸ್ನೇಹಿತರೆ. ನಿಮ್ಗೆ ಹೇಳ್ಬೇಕಂತಂದ್ರ ಇವಾಗ ನಾವು ಡೆಲ್ಲಿ ಹೋಗಿ ರೀಚ್ ಆಗ್ತೀವಿ. ಎಲ್ಲಿ ಅಂದ್ರೆ ಡೆಲ್ಲಿ ಬಂದು ರೀಚ್ ಆದ್ವಿ ಸ್ನೇಹಿತರೆ. ಇವಾಗ ನಾವು 24 ಅಥವಾ 1 ಡೇ ಆದ್ಬಳಿಕ ಏನ್ ಮಾಡಿದ್ವಿ ಅಂದ್ರೆ ಸೊಲಾಪುರ್ ಟು ನಾವು ಡೆಲ್ಲಿ ಬಂದು ರೀಚ್ ಆದ್ವಿ. ಇದು ಕಂಪ್ಲೀಟ್ ಆಯ್ತು. ಇಲ್ಲಿಂದ ನೆಕ್ಸ್ಟ್ ನಾವು ಹೆಂಗ್ ಹೋಗ್ಬೋದು ಅಂತಂದ್ರ ಡೈರೆಕ್ಟ್ ನಾವು ಡೆಲ್ಲಿ ಟು ಜಮ್ಮು ಹೋಗ್ಬೋದು. ಜಮ್ಮುದಿಂದ ನಾವು ಕಾಶ್ಮೀರ ಹೋಗ್ಬೋದು ಸ್ನೇಹಿತರೆ. ಜಮ್ಮುದಿಂದ ಕಾಶ್ಮೀರ ಹೋಗ್ಬೋದು. ಆದ್ರ ನೀವೇನಾದ್ರೂ ಟ್ರಿಪ್ ಮುಖಾಂತರ ಹೋಗ್ಬೇಕಂತ ಮಾಡಿದ್ರಂದ್ರ ಜಮ್ಮುದಿಂದ ಕಟ್ರಾಕ್ ಹೋಗ್ರಿ ಸ್ನೇಹಿತರೆ. ಕಟ್ರಾ ಶ್ರೀ ಮಾತಾ ವೈಷ್ಣೋದೇವಿ ಟೆಂಪಲ್ ಐತಿ ಸ್ನೇಹಿತರೆ. ಅಲ್ಲಿ 13 ಕಿಲೋಮೀಟರ್ ನೀವು ಟ್ರೆಕ್ಕಿಂಗ್ ಮಾಡ್ಬೋದು. 13 ಕಿಲೋಮೀಟರ್ ನೀವು ಟ್ರೆಕ್ಕಿಂಗ್ ಮಾಡ್ಬೋದು ಕಟ್ರಾ ಒಳಗ. ಮತ್ತು the best ಆಗಿರುವಂಥ ಪ್ಲೇಸ್. ನೀವು ಇಲ್ಲಿ ಕಾಶ್ಮೀರಕ್ಕೆ ಹೋಗ್ಬೇಕಂತಂದ್ರ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗಲ್ಲ, ಅದಕ್ಕೆ ಬೇರೆ ರೂಟ್ ಅದ. ನಾನು ನಿಮ್ಗೆ ಅದಕ್ಕಿಂತ ಮುಂಚೆ ಇದು ತಿಳಿಸ್ಕೊಡ್ತೀನಿ. ನೀವು ಡೆಲ್ಲಿಯಿಂದ ಜಮ್ಮುಕ್ಕೆ ಹೋಗ್ಬೇಕಂತಂದ್ರ 200 ರುಪೀಸ ಮತ್ತು 575 ಕಿಲೋಮೀಟರ್ ಅದ. ಎಷ್ಟು? 575 ಕಿಲೋಮೀಟರ್. ಮತ್ತು ಎಷ್ಟು ಅವರ್ ಜರ್ನಿ ಅಪ್ಪ ಅಂತಂದ್ರ 10 ಅವರ್ ಜರ್ನಿ. 10 ಅವರ್ ಜರ್ನಿ ಅದ. 10 to 11 hour ಹೇಳ್ರಿ, ಹೆಚ್ಚ ಕಡಿಮೆ ಆಗ್ತದ. ಮತ್ತು ಇಲ್ಲಪ್ಪ ಮತ್ತು ಜಮ್ಮುವಿಂದ ಕಟ್ರಾಕ್ ಹೋಗ್ಬೇಕಂತ ಮಾಡಿರಂದ್ರ ಇದು ಒಂದೇ ಟ್ರೈನ್ ಹೋಗ್ತೈತಿ. ಕೆಲವೊಂದು ಜಮ್ಮು ಒಳಗ ಸ್ಟಾಪ್ ಆಗ್ತಾವ, ಎಕ್ಸ್ಚೇಂಜ್ ಆಗ್ತಾವ. ಮತ್ತು ಕೆಲವೊಂದು ಡೈರೆಕ್ಟ್ ಶ್ರೀ ಮಾತಾ ವೈಷ್ಣೋದೇವಿ ಟೆಂಪಲ್ ಹೋಗ್ತಾವ. ಡೆಲ್ಲಿದಿಂದ ನಾನು ನಿಮ್ಗೆ ರೆಕಮೆಂಡ್ ಮಾಡೋದಂದ್ರ Shri Mata Vaishno Devi ಟೆಂಪಲ್ದು ನಿಮಗೆ ಡೈರೆಕ್ಟ್ ಸಿಗ್ತಾವ SMVD. ಹಾಂ, ಈ ಒಂದು ಟ್ರೈನಿಗೆ ಕೂತ್ರೆ ನೀವು ಡೈರೆಕ್ಟ್ ಹೋಗಿ ಎಲ್ಲಿ ಹೋಗ್ತೀರ, ಕತ್ರಾ ಇಳಿತೀರಿ. ಕತ್ರಾ ಇಳಿದು ನೀವು ಅಲ್ಲಿ ಒಂದಿನ ರೆಸ್ಟ್ ಮಾಡಿ ಶ್ರೀ ಮಾತಾ ವೈಷ್ಣೋದೇವಿ ಟೆಂಪಲ್ದು ದರ್ಶನ ಮಾಡ್ಕೊಂಡು ನೀವು ನೆಕ್ಸ್ಟ್ ಎಲ್ಲಿ ಬರ್ಬೋದು ಅಂತಂದ್ರೆ ಕಾಶ್ಮೀರಕ್ಕೆ ಬರ್ಬೇಕು. ಈಗ ನಾವು ಕಾಶ್ಮೀರಕ್ಕೆ ಯಾವ ರೀತಿ ಬರ್ಬೋದು ಅಂತ ತಿಳಿಸ್ಕೊಡ್ತೀನಿ. ನಾವೀಗ ಕತ್ರಾಕ್ ಬಂದ್ವಿ, ಜಮ್ಮು ಒಳಗಿದ್ದೀವಿ. ಕತ್ರಾ ಜಮ್ಮು ಒಳಗೆ ಬರ್ತೈತಿ. ನಾವು ಕತ್ರಾದಿಂದ ಕಾಶ್ಮೀರಕ್ಕೆ ಹೋಗ್ಬೇಕು. ನಾವು ಕತ್ರಾದಿಂದ ಕಾಶ್ಮೀರಕ್ಕೆ ಹೋಗ್ಬೇಕಂತಂದ್ರೆ ನಿಮ್ಗೆ ಡೈರೆಕ್ಟ್ ಯಾವುದು ಸಿಗಲ್ಲ ನಿಮ್ಗೆ. ನೀವು ಇಲ್ಲಿಕಂದ್ರೆ ಬೇರೆ ಬಾಡಿಗೆ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ಭಾಳಷ್ಟು ಭಾಳಷ್ಟು ಚಾರ್ಜಸ್ ಕೇಳ್ತಾರ. ನಿಮ್ಮ ಬಲ್ಲಿ ಅಷ್ಟು ಬಜೆಟ್ ಇರ್ಲಿಕ್ಕಂದ್ರೆ ನಾನು ನಿಮ್ಗೆ ಹೇದಪ್ಲೆ ಮಾಡ್ರಿ. ನೀವು ಕತ್ರಾದಾಗ ಇದ್ದೀರಂದ್ರ ಅಲ್ಲಿಂದ ನೀವು ತ್ರಿಕೂಟ ಭವನಕ್ಕೆ ಹೋಗ್ರಿ. ತ್ರಿಕೂಟ ಭವನ ಬಿಡ್ರಿ, ಕತ್ರಾ ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ. ಕತ್ರಾ ಬಸ್ ಸ್ಟ್ಯಾಂಡ್ಗೆ ಹೋದ್ರಿ, ಕತ್ರಾ ಬಸ್ ಸ್ಟ್ಯಾಂಡ್ದಿಂದ ನೀವು ಡೈರೆಕ್ಟ್ ಎಲ್ಲಿ ಹೋಗ್ಬೇಕಂತಂದ್ರ ಉಧಂಪುರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಉಧಂಪುರ್ ಬಸ್ ಸ್ಟ್ಯಾಂಡ್ಗೆ ಇಲ್ಲಿ ಎಷ್ಟು ರೂಪಾಯಿ ತಗೋತಾರ ಅಂದ್ರೆ 50 ರೂಪಾಯಿ ತಗೋತಾರ. ಭಾಳ ಇದಿರ್ತಾವ ಬಸ್, ಅಂದ್ರೆ ಪ್ರೈವೇಟ್ ಬಸ್ ಗೊತ್ತಾ, ಭಾಳ ಇರ್ತಾವ. ಸೇಮ್ ಪ್ರೈಸ್ ಇರ್ತದೆ ಎಲ್ಲ ಕಡೆಗೆ, ಏನು ಹೆಚ್ಚ ಕಡಿಮೆ ಇರಲ್ಲ, ಯಾರು ಏನು ಮೋಸ ಮಾಡಲ್ಲ. ಅದ್ರೊಳಗಂತೂ ಸೇಮ್ ಪ್ರೈಸ್ ಇರ್ತದ, 50 ರೂಪಾಯಿ ತಗೋತಾರ. ಇಲ್ಲಿ ಎಷ್ಟು ಹೋಗ್ತದ, ಒಂದು 2 ಅವರ್ ಜರ್ನಿ ಹೋಗ್ತದ. ಇದು ಬಾಳೆ ಬಾದ್ರೆ 50 ಕಿಲೋಮೀಟರ್ ಅದ, 50ರಿಂದ 60 ಕಿಲೋಮೀಟರ್ ಅದ. ಆದ್ರೆ 2-3 ಅವರ್ ಜರ್ನಿ ಹೋಗ್ತದೆ. ಯಾಕಂದ್ರೆ ಘಾಟ್ ಸೆಕ್ಷನ್ದಾಗ ಹೋಗ್ತದೆ ಪೂರ್ತಿ. ಘಾಟ್ ಸೆಕ್ಷನ್ ನೀವು ಹಿಂಗ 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 ಹೋಗ್ತದೆ ಪೂರ್ತಿ. ನಿಮ್ಗೆ ಏನಾದ್ರೂ ವಾಮಿಟ್ ಅಂತ ಬರ್ತಿತ್ತು ಅಂದ್ರೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ನಾನು ನಿಮ್ಗೆ ರೆಕಮೆಂಡ್ ಮಾಡೋದು ಹೇಳ್ಬೇಕಂತಂದ್ರೆ 50 ಕಿಲೋಮೀಟರ್ ಅದ. ನಾವು ಈಗ ಎಲ್ಲಿ ಬಂದೀವಿ ಅಂದ್ರೆ ಉಧಂಪುರ್ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಉಧಂಪುರ್ ಬಸ್ ಸ್ಟ್ಯಾಂಡ್ಗೆ ಬಂದ್ಬಕ್ಕ ನಾವು ಇಲ್ಲಿಂದ ಎಲ್ಲಿ ಹೋಗ್ಬೇಕಂದ್ರ ಬನ್ನಿಯಾಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಬನ್ನಿಯಾಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಇಲ್ಲಿನೂ ಎಷ್ಟು ತಗೋತಾರಂದ್ರ ಮಿನಿಮಮ್ 160 to 170 rupees ತಗೋತಾರ. 160 to 170 rupees. ಇಲ್ಲಿ ಎಷ್ಟೈತಂದ್ರೆ ಇದು ಮಿನಿಮಮ್ 90 ಕಿಲೋಮೀಟರ್ ಏನದ, 90 ಕಿಲೋಮೀಟರ್ ಅದ. ಇದು ಮಿನಿಮಮ್ ಇಲ್ಲ ಅಂದ್ರು ನಿಮ್ಗೆ 6 to 7 hour ಕರ್ಕೊಂಡು ಹೋಗ್ತಾರೆ ನಿಮಗೆ. 6 to 7 hour ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಅಂದ್ರೆ ಉದಯಂಪುರ್ ಟು ಬನ್ನಿಯಾಲ್ ರೈಲ್ವೆ ಸ್ಟೇಷನ್ ತನಕ. ಇಲ್ಲಿ ನೀವು ಪ್ರೈವೇಟ್ ವೆಹಿಕಲ್ದಾಗ ಹೋಗ್ಬೇಕು, ಶೇರಿಂಗ್ದಾಗ ಹೋಗ್ರಿ ಆದಷ್ಟು. ನೀವು ಸಿಂಗಲ್ ಇದ್ರೆ ಶೇರಿಂಗ್ದಾಗ ಹೋಗ್ರಿ. ನೀವು ಏನಾದ್ರು ಫ್ರೆಂಡ್ಸ್ ಸರ್ಕಲ್ದಾಗ ಹೋಗಿರಂದ್ರೆ ಮತ್ತೆ ಹೆಲ್ಪ್ ಆಗ್ತದ. ನೀವು ಅಂತೂ ದಗಿ ಅಂದ್ರೆ ದಗಿ ಭಾಳ ಐತಪ್ಪ ಈ ಬಿಸಿಲು ಏನೇ ಅಂದ್ರೂ ಅದು ಬಿಡ್ರಿ. ಇವಾಗ ನಾವು ಬನ್ನಿಯಾಲ್ ರೈಲ್ವೆ ಸ್ಟೇಷನ್ಗೆ ಬಂದೀವಿ. ಬನ್ನಿಯಾಲ್ ರೈಲ್ವೆ ಸ್ಟೇಷನ್ಗೆ ಬಂದೀವಿ. ನಾವು ಇಲ್ಲಿಂದ ಡೈರೆಕ್ಟ್ ಶ್ರೀನಗರಕ್ಕೆ ಹೋಗ್ಬೋದು. ಶ್ರೀನಗರ ನಿಮ್ಗೆ ಟ್ರೈನ್ ಸಿಗ್ತೈತಿ ಇಲ್ಲಿ. ಇದು ಎಷ್ಟು ಕಿಲೋಮೀಟರ್ ಅದ ಅಂದ್ರ 95 ಕಿಲೋಮೀಟರ್ ಅದ. ಬನ್ನಿಯಾಲ್ ರೈಲ್ವೆ ಸ್ಟೇಷನ್ದಿಂದ ಶ್ರೀನಗರ ಎಷ್ಟು ಕಿಲೋಮೀಟರ್ ಅದ? 95 ಕಿಲೋಮೀಟರ್ ಅದ. ಇದು ಮಿನಿಮಮ್ ಇಲ್ಲೇ ಅಂದ್ರೂ 6 to 7 hour journey ಆಗ್ತದ. ಮತ್ತು ಪ್ರೈಸ್ ಬಂದ್ಬಿಟ್ಟು ಭಾಳ ಕಡಿಮೆ ಐತಿ, 70 to 100 rupees ತೊಗೋತಾರೆ ಅಷ್ಟೇ.
70 to 100 rupees ತಗೋತಾರೆ ಅಷ್ಟೇ ಸ್ನೇಹಿತರೆ. ನೀವು ಹೋಗಿ ಶ್ರೀನಗರಕ್ಕೆ ಹೋಗಿ ರೀಚ್ ಆದ್ರಿ ಅಂದ್ರೆ ಅಲ್ಲೊಂದು ಬರ್ತೈತಿ ನಿಮಗೆ. ಏನು ಪ್ರಾಬ್ಲಮ್ ಅಂತಂದ್ರೆ ಶ್ರೀನಗರಕ್ಕೆ ಹೋದ ಬಳಿಕ ಶ್ರೀನಗರ್ ರೈಲ್ವೆ ಸ್ಟೇಷನ್ ಭಾಳ ದೂರ ಐತಿ ಅಲ್ಲ ಶ್ರೀನಗರ್ ಬಿಟ್ಟು. ಮಿನಿಮಮ್ ಏನೇ ಅಂದ್ರೆ 5-6 ಕಿಲೋಮೀಟರ್ ದೂರ ಅದ, 5-6ರಿಂದ 10 ಕಿಲೋಮೀಟರ್ ಹೇಳ್ರಿ. ನೀವು ಆದಷ್ಟು ಸಿಟಿ ಬಸ್ಸಿಗೆ ಹೋಗ್ರಿ. ನಿಮ್ಗೆ ಶ್ರೀನಗರದಿಂದ, ಇಲ್ಲಿ ಶ್ರೀನಗರ ಐತಿ, ಶ್ರೀನಗರದಿಂದ ನಾವು ಲಾಲ್ ಚೌಕಿ ಬರಬೇಕು. ಲಾಲ್ ಚೌಕಿ ಬರಬೇಕು ನಾವು. ಲಾಲ್ ಚೌಕಿ ಬರೋದ್ರಾಗ ನಿಮ್ಗೆ ಒಂದು ಡಾಲ್ ಲೇಕ್ ಹತ್ತದ. ಡಾಲ್ ಲೇಕ್ ಡಾಕ್ಟರ್ ಬ್ರೋ ತೋರಿಸಿದಾರ ಫ್ಲೋಟಿಂಗ್ ವಿಲೇಜ್ ಅಂತ ಕರೆ, ಅದು ಹೋಗ್ತದ. ನೀವು ಶ್ರೀನಗರದಿಂದ ಇಲ್ಲಿ ಬರ್ಬೇಕಂತಂದ್ರ 35 ರೂಪಾಯಿ ತಗೋತಾರ ನಿಮ್ಮ ಕೈಲಿ ಸಿಟಿ ಬಸ್ದವರು. ಮಿನಿಮಮ್ ಏನೇ ಇಲ್ಲ ಅಂದ್ರು ಒಂದು 30 minutes to 45 minutes ತಗೋತಾರ ತಂದು ನಿಮ್ಗೆ ರೀಚ್ ಮಾಡ್ಬೇಕಂತಂದ್ರೆ. ಯಾಕಂದ್ರೆ ಭಾಳಷ್ಟು ಟ್ರಾಫಿಕ್ ಇರ್ತದೆ. ಅದ್ರ ಸಲುವಾಗಿ ನೀವು ಡಾಲ್ ಲೇಕ್ದಾಗೆ ಇಳೀರಿ. ನೀವೇನಾದರೂ ಅಲ್ಲಿ ಡಾಲ್ ಲೇಕ್ ನೋಡ್ಬೇಕಂತ ಮಾಡಿದ್ರಿ ಅಂದ್ರೆ, ನಿಮ್ಗೆ ಏನಾದ್ರು ಟೈಮ್ ಸಿಕ್ತಂದ್ರ ಡಾಲ್ ಲೇಕ್ದಾಗ ಇಳಿದು ಅಲ್ಲಿಂದ ಮತ್ತೆ ಮುಂದೆ ಲಾಲ್ ಚೌಕಿ ಹೋಗಿ ನೋಡ್ಕೊಂಡು ನಿಮ್ಗೆ ಟೈಮ್ ಇತ್ತಂದ್ರೆ. ನಿಮ್ಗೆ ಒಟ್ಟ ಟೈಮ್ ಇಲ್ಲಪ್ಪ, ರಾತ್ರಿನಾಗಿತ್ತಂದ್ರೆ ಡೈರೆಕ್ಟ್ ಲಾಲ್ ಚೌಕಿಗೆ ಬರ್ರಿ, ಕರೆಕ್ಟಾ? ಲಾಲ್ ಚೌಕಿ ಬಂದ ಬಳಿಕ ನಿಮಗ ಇಲ್ಲಿ ಯಾತ್ರಿ ನಿವಾಸ ಐತಿ. ಯಾತ್ರಿ ನಿವಾಸ ಅದ. ಇಲ್ಲಿ ಪರ್ ಪರ್ಸನ್ಗ 300 ರುಪೀಸ್ ತಗೋತಾರ. ಡಾರ್ಮಿಟ್ರಿ ಹೇಳಗುತ್ತೆ ನಾನು, ಡಾರ್ಮಿಟ್ರಿ ಲಾಲ್ ಚೌಕಲ್ಲಿ ಒಳಗೆ ಐತಿ ಯಾತ್ರಿ ನಿವಾಸ. ಯಾರು ಕೇಳಿದ್ರೆ ಹೇಳ್ತಾರೆ ನಿಮ್ಗೆ. ಅಲ್ಲಿಂದ ನಿಮ್ಗೆ ಅಲ್ಲಿ ಸೀಟ್ ಸಿಗ್ಲಿಕ್ಕಂದ್ರ ಗುರುದ್ವಾರ, ಅಲ್ಲಿ ನಿಮ್ಗೆ ಬೆಡ್ ಸಿಗ್ಲಿಕ್ಕಂದ್ರೆ ಯಾತ್ರಿ ನಿವಾಸದಾಗ ಗುರುದ್ವಾರ, ಗುರುದ್ವಾರಕ್ಕೆ ಹೋಗಿ ನೀವು ಅಲ್ಲಿ ಇರ್ಬೋದು. 200 ರೂಪಾಯಿ 300 ರೂಪಾಯಿ ಸೇಮ್ ಐತಿ ಅಲ್ಲಿನೂ. ಮತ್ತು ಲಾಕರ್ ಐತಿ, ಸಿಸ್ಟಮ್ ಅದಾವ, ಚಲೋ ಐತಿ. ಇಲ್ಲಿ ಹೋಗಿ ರೀಚ್ ಆಗಿ ಅಲ್ಲೇ ಒಂದು 2-3 ಡೇಸ್ ಇದ್ದು ಮತ್ತೆ ನೀವು ಮುಂದೆ ಹೋಗ್ಬೋದು. ಎಲ್ಲಿ ಹೋಗ್ಬೋದು ಅಂತಂದ್ರೆ Srinagar centre point, Kashmir centre point, tourist place ಅದು ಒಂದು ಶ್ರೀನಗರ ಸೆಂಟರ್ ಪಾಯಿಂಟ್. ಇಲ್ಲಿಂದ ಈ ಕಡೆ ಸೋನ್ಮಾರ್ಗ್ ಹೋಗ್ತದ, ಈ ಕಡೆ ಗೋಲ್ಮಾರ್ಗ್ ಹೋಗ್ತದ, ಈ ಕಡೆ ಪೆಲ್ಗಾಮ್ ಹೋಗ್ತದ. ಇಲ್ಲೇ ಮ್ಯಾಗ ಹೋದ್ರಿ ಅಂದ್ರೆ ಶ್ರೀ ಶಂಕರಾಚಾರ್ಯರ ಗುಡ್ಡ ಕಾಣಿಸ್ತದ. ಮತ್ತು ಈಗ ಈ ಕಡೆ ಬಂದ್ರೆ ಡಾಲ್ ಲೇಕ್ ಬರ್ತದ. ಇದು ಸೆಂಟರ್ ಪಾಯಿಂಟ್ ಇದ್ದಪ್ಲೆ ಲಾಲ್ ಚೌಕ್ ಶ್ರೀನಗರದು. ಅದ್ರ ಸಲುವಾಗಿ ಇಲ್ಲಿಂದ ನೀವು ಯಾವ ರೀತಿ ಹೋಗಿ ರೀಚ್ ಆಗ್ಬೋದು ಅನ್ನೋದನ್ನ ನಾನು ನಿಮ್ಗೆ ಪೂರ್ತಿ ಡೀಟೇಲ್ ಆಗಿ ತಿಳಿಸ್ತೀನಿ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಾಗ. ಈ ಒಂದು ವಿಡಿಯೋ ಭಾಳ ಲಾಂಗ್ ಆಗಿರ್ಬೇಕು. ನಾನು ಈ ರೀತಿ ವಿಡಿಯೋ ಮಾಡ್ತಿರೋದು ಫಸ್ಟ್ ಟೈಮ್. ಏನಾದ್ರೂ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಇದು ನನ್ನ ಒಂದು ಜರ್ನಿ ಸ್ನೇಹಿತರೆ. ನಾನು ಮಿನಿಮಮ್ ಏನೇ ಇಲ್ಲ ಅಂತಂದ್ರು ರೀಚ್ ಆಗ್ಲಿಕ್ಕೆ 3,000 to 4,000 ಬಂದೈತಿ. ಇಲ್ಲಿಂದ ನಾನು ಅಲ್ಲಿ ಹೋಗ್ಬೇಕಂತಂದ್ರೆ, ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಹೋಗ್ಬೇಕಂತಂದ್ರೆ, ನಾ ಬರೀ ಇದು ಇಷ್ಟೇ ಹೇಳಿದ್ದೀನಿ ನಿಮ್ಗೆ. ಏನು ಹೇಳಿದ್ದೀನಿ ಅಂದ್ರೆ ಬರೀ ಕಿಲೋಮೀಟರ, ಬಜೆಟ, ರೂಟ್ ಇಷ್ಟೇ ಹೇಳಿದ್ದೀನಿ. ಬಟ್ ಅಲ್ಲಿ ಹೋಗಿ ಫುಡ್ ಆಗಲಿ, ಅಲ್ಲಿ ಮತ್ತು ವಾತಾವರಣ ಮತ್ತು ವಾಟರ್ ಬಾಟಲ್ ಭಾಳ ಹೋಗ್ತಿರ್ತವೆ. ಯಾಕಂದ್ರೆ ನಾವು ಮಿನಿಮಮ್ 4 ದಿನ ಕಂಟಿನ್ಯೂ ಟ್ರೈನ್ ಒಳಗೆ ಇರ್ತೀವಲ್ಲ, ಅದ್ರ ಸಲುವಾಗಿ ಭಾಳಷ್ಟು ಖರ್ಚಾಗ್ತಿರ್ತದ. ಮತ್ತು ಅಲ್ಲಿ ಹೋದ್ರಿ ಅಂದ್ರೆ ನಿಮ್ಗೆ ಅಲ್ಲಿ ಫುಡ್ ಬೇರೆ ಬೇರೆನೇ ಇರ್ತಾವ. ಅದ್ರ ಸಲುವಾಗಿ ಸ್ವಲ್ಪ ಆದಷ್ಟು ನಾ ಇಲ್ಲಿದೆ ಏನಾದ್ರು ಬೇಕಂದ್ರೆ ಕಟ್ಕೊಂಡು ಹೋಗ್ರಿ. ನಿಮ್ಗೆ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿನೇ ಬೇಕಾಗಿತ್ತಂದ್ರೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟಿಗೆ ವಿಸಿಟ್ ಮಾಡಿರಿ.
ಇದೇ ಚಾನಲ್ ನೇಮ್ ಐತಲ್ಲ, ಇದೇ ಚಾನಲ್ ನೇಮ್ ಇದ್ರ ಮ್ಯಾಗೆ ಐತಿ. ಅದಕ್ಕಾಗಿ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ಹೋಗಿ Instagramದಾಗ ಫಾಲೋ ಮಾಡ್ಕೊಂಡು ನನಗೆ ಮೆಸೇಜ್ ಮಾಡಿದ್ರೆ ಅಂದ್ರೆ ನಾನು ನಿಮ್ಗೆ ರಿಪ್ಲೈ ಖಂಡಿತವಾಗಿ ಮಾಡ್ತೀನಿ. ಸ್ವಲ್ಪ ಟೈಮ್ ತೊಂದ್ರೂ ನಾನು ನಿಮ್ಗೆ ರಿಪ್ಲೈ ಮಾಡಿ ನಿಮ್ಗೆ ಫುಲ್ಲಿ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ನಾನು ನಿಮ್ಗೆ ನೆಕ್ಸ್ಟ್ ಏನು ತಿಳಿಸ್ತೀನಿ ಅಂತಂದ್ರೆ, ನೆಕ್ಸ್ಟ್ ಬರೋ ವಿಡಿಯೋದಾಗ ಈ ಒಂದು ಲಾಲ್ ಚೌಕ ಶ್ರೀನಗರದಿಂದ ನಾವು ಗೋಲ್ಮಾರ್ಗ್ ಯಾವ ರೀತಿ ಹೋಗೋದು, ಸೋನ್ಮಾರ್ಗ್ ಯಾವ ರೀತಿ ಹೋಗೋದು, ಪೆಲ್ಗಾಮ್ ಯಾವ ರೀತಿ ಹೋಗೋದು ಅನ್ನೋದು, ಕಡಿಮೆ ಬಜೆಟ್ ಒಳಗೆ ಯಾವ ರೀತಿ ಹೋಗಿ ರೀಚ್ ಆಗೋದು, ನೀವು ಸಿಂಗಲ್ ಇದ್ರಂದ್ರೆ ಯಾವ ರೀತಿ ರೀಚ್ ಆಗೋದು, ಪ್ರತಿಯೊಂದು ಡೀಟೇಲ್ ಅನ್ನು ತಿಳಿಸ್ತಾ ಇರ್ತೀನಿ ಸ್ನೇಹಿತರೆ. ಅದ್ರ ಸಲುವಾಗಿ ಯಾರಾದ್ರೂ ಹೊಸದಾಗಿ ನೋಡಕತ್ತೀರಂದ್ರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಗೆಲ್ಲ ಹೆಲ್ಪ್ ಆಗ್ತದ. ಒಂದಲ್ಲ ಒಂದಿನ ಡೆಫಿನೆಟ್ಲಿ ಹೆಲ್ಪ್ ಆಗ್ತದೆ ಸ್ನೇಹಿತರೆ, ನನಗಂತೂ ಕನ್ಫರ್ಮ್ ಅದ. ನೀವು ಇವಾಗ ಹೋಗ್ಲಿಕ್ಕಂದ್ರೆ ಮುಂದೆ ಒಂದಲ್ಲ ಒಂದಿನ ಹೋಗೇ ಹೋಗ್ತೀರ ಅನ್ನೋದು ಐತಿ. ಮತ್ತು ನೀವು ಹನಿಮೂನ್ ಹೋಗ್ಬೇಕಂತ ಮಾಡಿದಂದ್ರೂ ಒಂದು ಬೆಸ್ಟ್ ಆಗಿರುವಂಥ ಪ್ಲೇಸ್ ಅದ. ಅದು ಯಾವ ಪ್ಲೇಸ್ ಅಂತ ನಾನು ತಿಳಿಸ್ಕೊಡ್ತೀನಿ, ಸೀಕ್ರೆಟ್ ಪ್ಲೇಸ್ ಐತಿ. ಮತ್ತು ನೀವು ಕಪಲ್ಸ್ ಇದ್ದೀರ ಅಂದ್ರೂ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ನಿಮ್ಗೆ ಯಾರ್ಯಾರು ಹೋಗ್ಬೋದು ಎಲ್ಲಾನು ನಾನು ನಿಮ್ಗೆ ಡೀಟೇಲ್ ಅನ್ನ ನೆಕ್ಸ್ಟ್ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ವಿಡಿಯೋ ಭಾಳ ಲಾಂಗ್ ಆಗಿರ್ಬೇಕು, ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹೊಸದಾಗಿ ನೋಡ್ಕೊತಾರ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿರಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.